ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ತು. ನಾವು ಚೆನ್ನಾಗಿದ್ದೇವೆ. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ ಮಕ್ಕ ಮಕ್ಕ ಪೂರಿ. ಇದು ಮಕ್ಕ ಮಕ್ಕ ಬಿಡದ ಪೂರಿ ಅಲ್ಲ ರೀ, ಇದು ಹಾಗೆ ಹೇಳ್ತಾರೆ. ಸೊ ನಿಮಗೆ ಗೊತ್ತಿದ್ದರೆ ಒಂದು ಕಾಮೆಂಟ್ ಮಾಡಿ. ಇದು ಮಾತ್ರ ಸಖತ್ತು ಟೇಸ್ಟ್ ಇರುತ್ತೆ. ಇದ್ರ ಮುಂದೆ ಯಾವುದು ಸ್ವೀಟ್ ಸಹ ಏನು ಮಾಡೋಲ್ಲ, ಅಷ್ಟು ಚೆನ್ನಾಗಿ ಸ್ವೀಟಾಗಿ ತುಂಬ ಕ್ರಿಸ್ಪಿಯಾಗಿ ತುಂಬ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡೋಣ. ನೀವು ಸಹ ಈ ರೀತಿ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ ಸಂಜೆ ಟೈಮಲ್ಲಿ. ಮತ್ತು ಅವ್ರಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ರೀತಿ ಕಳಿಸಿದ್ರೆ. ಬನ್ನಿ ಈಗ ನೋಡೋವ. ನೋಡಿ, ನಿಮಗೆ ಸ್ವೀಟು ಜಾಸ್ತಿ ಬೇಕನ್ನೋರಿಗೆ ಸ್ವಲ್ಪ ಸಕ್ಕರೆ ಹಾಕ್ಬೋದು. ನಿಮ್ಮ ಸ್ವೀಟು ಹೇಗೆ ತಿಂತೀರಿ ನೋಡಿ ಹಾಗೆ ಹಾಕ್ಕೋಬೋದು. ಈ ಸ್ವೀಟ್ ನೋಡಿ ತಿನ್ನೋದು ಡಿಫ್ರೆಂಟ್ ನೋಡಿ. ನೋಡಿ, ನಾನು ಇದರಿಂದ ಕಪ್ಪಷ್ಟು ಹಾಕಿದ್ದೀನಿ. ಸೊ ಇದು ಸ್ವೀಟ್ ನಾನು ಸ್ವಲ್ಪ ಮಾಡ್ಕೊಳ್ತಿದ್ದೇನೆ ಈಗ ಮಕ್ಕಳಿಗೋಸ್ಕರ. ನೋಡಿ, ನಾನು ಇದು ಇದರಿಂದ ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳವ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಪಾಕ ರೀತಿ ಅಷ್ಟೇ. ನೋಡಿ, ಇಷ್ಟಾದರೆ ಸಾಕು. ಬೆಳಿಗ್ಗೆ ನಾನು ಫಸ್ಟಿಗೆ ನಾನು ಸ್ವೀಟ್ ತೋರಿಸ್ತಾ ಇದ್ದೀನಿ, ಯಾಕಂದರೆ ಸ್ವೀಟ್ ಸ್ವೀಟಾಗಿರಲಿ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮ ಸ್ವೀಟಾದ ಕೈಗಳಿಂದ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಾನು ಮತ್ತೆ ಮತ್ತೆ ಕೇಳ್ತೀನಿ. ಸೊ ಈಗ ಮಾಡೋಣ ಬನ್ನಿ ಬೇಗ ಬೇಗನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಪಾಕ ಬರೋ ರೀತಿ ಬೆ ಕುದಿಸ್ಕೊಳ್ಳೋಣ. ಸೊ ಇದು ಚೆನ್ನಾಗಿ ಕುದೀಲಿ. ಮತ್ತು ಈಗ ನೆಕ್ಸ್ಟು ಟೈಮ್ ವೇಸ್ಟ್ ಮಾಡೋದು ಬೇಡ, ಹಿಟ್ಟನ್ನು ಕಲಸಿಟ್ಕೊಳ್ಳೋವ. ನೋಡಿ, ಈಗ ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ನೀವು ಮೈದಾ ತಗೋಬೋದು, ಇಲ್ಲಾಂದರೆ ಗೋಧಿ ಹಿಟ್ಟು ಸಹ ತೊಗೊಳ್ಬೋದು. ನೋಡಿ, ಒಂದು ಸ್ಪೂನು ಸ್ವಲ್ಪ ಹಾಪು. ನೋಡಿ, ಇಷ್ಟು ಸಾಕು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಚಪಾತಿ ಯಾವ ರೀತಿ ಕಲಿಸ್ಕೊಳ್ತೀವಿ ನೋಡಿ, ಅದೇ ರೀತಿ ಕಲಿಸ್ಕೋಬೋದು. ಗೋಧಿ ಹಿಟ್ಟು ಹಾಕ್ಕೊಳ್ಬೋದು, ನಿಮಗೆ ಮೈದಾ ಬೇಡ ಅಂದರೆ. ಅದರಲ್ಲಿ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೇನೆ ಮೇಲೆ. ಇದನ್ನು ಒಂದು ಐದು ನಿಮಿಷ ಸೈಡಲ್ಲಿ ಎತ್ತಿಟ್ಕೊಳ್ಳವ. ನೋಡಿ, ನಾವು ಚಪಾತಿ ಯಾವ ರೀತಿ ಹಿಟ್ಟು ಕಲಸಿದ್ದೀವಿ ನೋಡಿ. ಇನ್ನು ಏನು ಇದರಲ್ಲಿ ಸೋಡಾ ಪುಡಿ ಏನೂ ಹಾಕಲಿಕ್ಕಿಲ್ಲ, ಖಾಲಿ ಮೈದಾ, ಉಪ್ಪು, ಎಣ್ಣೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳುವ. ನೋಡಿ, ಈಗ ಒಂದು ಕಪ್ಪಷ್ಟು ನಾನು ಕಡಲೆ ತೊಗೊಂಡಿದ್ದೀನಿ. ಸೊ ಇದು ಹುರ್ಕಡ್ಲೆ. ಒಂದು ಸ್ಪೂನು ಮಾತ್ರ ಸಕ್ಕರೆ. ನೋಡಿ, ಈಗ ಒಂದು ಏಲಕ್ಕಿ. ಈಗ ಇದನ್ನು ಪೌಡ್ರ್ ಮಾಡಿ ತರ್ತಾನೆ. ನೋಡಿ ಫ್ರೆಂಡ್ಸ್, ಇಷ್ಟು ಪೌಡ್ರ್ ಆಗಿದೆ. ನೋಡಿ, ಇಷ್ಟಾದರೆ ಸಾಕು. ನೀವು ಯಾವ ರೀತಿ ತಿಂತೀರಿ ನೋಡಿ, ಸ್ವಲ್ಪ ನೋಡಿ, ಅಂದರೆ ಪೌಡ್ರ್ ರೀತಿ ಆದರೆ ಪೌಡ್ರ್ ರೀತಿ, ಇಲ್ಲ ಬೇಡ ನಮಗೆ ಸ್ವಲ್ಪ ಗರಿ ಗರಿ ಆಗಿರೋದ್ರೆ ಗರಿ ಗರಿ, ಇದು ನಿಮ್ಮಿಷ್ಟ. ನೋಡಿ, ಇಷ್ಟ ಆಗಿದೆ. ಈಗ ಸೈಡಲ್ಲಿ ಎತ್ತಿಟ್ಕೊಂಡು ನೋಡಿ, ಇಲ್ಲಿ ನಮ್ಮ ಪಾಕ ಸಹ ರೆಡಿಯಾಗಿದೆ. ಈಗ ಪೂರಿ ರೀತಿ ಮಾಡ್ಕೊಳ್ಳವ ಅದನ್ನು. ನಾವು ಹಿಟ್ಟು ಏನು ಕಲಸಿಟ್ಟಿದ್ದೀವಿ ನೋಡಿ. ನೋಡಿ, ಹಿಟ್ಟು ಚೆನ್ನಾಗಿ ಏನು ಕಲಸಿಟ್ಟಿದ್ವಲ್ಲ ಅದು ಚೆನ್ನಾಗಿ ನೆಂದಿದೆ. ಇಷ್ಟು ಸಾಕು. ಈಗ ಪೂರಿ ಯಾವ ರೀತಿ ಮಾಡ್ಕೊಳ್ತೀವಿ ನಾವು ಅದೇ ರೀತಿ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳವ.
ನೋಡಿ, ಸ್ವಲ್ಪ ಹೀಗೆ ಜೋರಾಗಿ ಸ್ವಲ್ಪ ಸ್ಮೂತ್ ಆಗುತ್ತೆ. ರಫ್ ಇದ್ದ ಚಪಾತಿ ಏನಾದರೂ ಈ ಥರ ಜೋರಾಗಿ ಹೊಡೆದ್ರೆ ಸ್ವಲ್ಪ ಸ್ಮೂತ್ ಆಗುತ್ತೆ. ಈಗ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಬೇಕು ಫಸ್ಟು. ನಾವು ಪೂರಿ ಯಾವ ರೀತಿ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿಯಾಗಿ ಮಾಡ್ಕೊಳ್ಬೇಕು. ನೋಡಿ, ಇಷ್ಟಿದ್ರೆ ಸಾಕು. ನೋಡಿ, ಈ ರೀತಿ ಉಂಡೆ ಮಾಡ್ಕೊಂಡಿದ್ದೀನಿ. ಇದನ್ನು ಫಸ್ಟಿಗೆ ಎತ್ತಿಡ್ತೇನೆ. ನೋಡಿ, ನಾನು ಈ ರೀತಿ ಪೇಪರ್ ಏನಕ್ಕಪ್ಪ ಹಾಕ್ಯಂದಿದ್ರೆ ಅಂದರೆ, ನಾವು ಲತ್ಪಟ್ಟಿಗೆಗೆ ಚಪಾತಿ ಹತ್ಕೊಳ್ತಾ ಇರುತ್ತೆ. ಈಗ ಕವರ್ ಹಾಕಿ ಮಾಡಿದ್ರೆ ಏನೂ ಹತ್ಕೊಳ್ಳಲ್ಲ. ನಾನು ಈಗ ಇದನ್ನು ತಿಕ್ಕೊಳ್ತೇನೆ. ನೋಡಿ, ನಾವು ಸಣ್ಣ ಪೂರಿ ಮಾಡ್ತೀವಲ್ಲ ಅದೇ ರೀತಿ ಮಾಡ್ತಾ ಹೋದರೆ ಆಯಿತು. ತುಂಬ ಹೀಗೆ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತವೆ. ಇಷ್ಟಪಡದಿದ್ದರೆ ಸಹ ಸ್ವೀಟ್ ರೀತಿ ಇಷ್ಟಪಟ್ಟು ತಿಂತೀರಾ, ಅಷ್ಟು ಚೆನ್ನಾಗಿರ್ತವೆ. ಇದಕ್ಕೆ ಬೇರೆ ಹೆಸರು ಏನು ಗೊತ್ತಿಲ್ಲ ನನಗೆ. ಸೊ ನಾನು ಮಾತ್ರ ಮಕ್ಕ ಮಕ್ಕ ಪೂರಿ ಅಂತಲೇ ಹೇಳ್ತಾರೆ. ನಾವು ತುಂಬ ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ವಿ, ಅಷ್ಟು ಚೆನ್ನಾಗಿರುತ್ತೆ ಇದು. ಸ್ವೀಟಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇಷ್ಟಪಡ್ತಾ ತಿಂತೀರಾ. ನೋಡಿ, ಇಷ್ಟಿದ್ರೆ ಆಯಿತು ಸಾಕು ನೋಡಿ. ಸೊ ಇಷ್ಟಿದ್ರೆ ಸಾಕು. ಹಸ್ರು ದಪ್ಪನೂ ಅಲ್ಲ, ತೆಳುನೂ ಅಲ್ಲ. ಒಂದು ಪ್ಲೇಟಲ್ಲೇ ಎತ್ತಿಟ್ಕೊಳ್ತೇನೆ ಫಸ್ಟ್. ಇದೇ ರೀತಿ ಎಲ್ಲವೂ ಸಹ ಮಾಡ್ಕೊಳ್ತೇನೆ. ಇದು ಈಜಿ ಫ್ರೆಂಡ್ಸ್ ಮಾಡಲಿಕ್ಕೆ ಸಹ. ನಾವು ಯಾವ ರೀತಿ ಪೂರಿ ಮಾಡ್ಕೊಳ್ತೀವಲ್ಲ ಅದೇ ರೀತಿ ಮಾಡೋದು, ಜಸ್ಟ್ ಬೇರೆ ಏನಿಲ್ಲ ಡಿಫ್ರೆಂಟು. ಇದರಲ್ಲಿ ಸ್ವಲ್ಪ ಸ್ವೀಟ್ ಬರುತ್ತೆ ನೋಡಿ, ಇಷ್ಟು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಪೂರಿ ಎಲ್ಲ ಯಾವ ರೀತಿ ತಿಕ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳೋದು ಅಷ್ಟೇ. ಈಗ ನೋಡಿ ಫ್ರೆಂಡ್ಸ್, ಈಗ ಕಡಾಯಿ ಬಿಸಿಯಾಗಿದೆ. ದೊಡ್ಡ ಬಾಣಲಿ ಇಟ್ಟಿದ್ದೀನಿ ನಾನು. ಈಗ ಎಣ್ಣೆ ಹಾಕ್ಕೊಳ್ತೇನೆ ಸ್ವಲ್ಪ. ನೋಡಿ, ಪೂರಿಗೆ ಎಷ್ಟು ಕಾಯಿಸ್ಲಿಕ್ಕೆ ಬೇಕೋ ಅಷ್ಟು ಎಣ್ಣೆ. ಸ್ವಲ್ಪ ಬಿಸಿ ಆಗಲಿ ಇದು. ಎಣ್ಣೆ ಬಿಸಿಯಾಗಿದೆ ನೋಡವ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ. ಈಗ ಮೆಲ್ಲನೆ ಬಿಟ್ಕೊಳ್ಳವ. ಸ್ವಲ್ಪ ಎಣ್ಣೆಯಲ್ಲಿ ಜಾಗ್ರತೆ ಮಾಡಿ. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಬ್ರೌನ್ ಕಲರ್ ರೀತಿಯನ್ನೇ ಹುರ್ಕೊಳ್ಳೋಣ, ಯಾಕಂದರೆ ಮೈದೆ ಹಿಟ್ಟು ಆದ್ದರಿಂದ. ಮೈದೆ ಹಿಟ್ಟು ಸ್ವೀಟ್ ಯಾರೂ ಹಲವು ಮಾಡಲ್ಲ, ಸ್ವಲ್ಪ ಜನ ಹಲವು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ಹಾಕಿ ಟ್ರೈ ಮಾಡಿ, ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಗೋಧಿ ಹಿಟ್ಟನ್ನು ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ವಲ್ಪ ಬ್ರೌನ್ ಕಲರಲ್ಲಿ ಸುಟ್ಕೊಳ್ಳವ. ನೋಡಿ, ಈ ರೀತಿ. ಯಾಕೋ ನಮ್ಮ ಕಡಾಯಿ ಸ್ವಲ್ಪ ಸ್ಲೋ ಇದೆ, ಎಣ್ಣೆ ಬಿಸಿ ಆಗ್ತಾ ಇಲ್ಲ. ನಾನು ಅರ್ಧ ಗಂಟೆ ಆಯಿತು ಕಡಾಯಿ ಬಿಸಿ ಮಾಡಲಿಕ್ಕಿಟ್ಟು. ಇದಕ್ಕೆ ಸಹ ಇದು ಇಷ್ಟ ಇಲ್ಲ ನೋಡಿ, ಮಕ ಮಕ ಹೊಡಿತದಂತ ಹೇಳಿಬಿಟ್ಟು ಎಣ್ಣೆ ಸಹ ಬಿಸಿ ಆಗಲಿಲ್ಲ. ಸಾಕು, ಇಷ್ಟ ಆದರೆ ಸಾಕು.
ಸ್ವಲ್ಪ ಆಯಿಲ್ ಹೋದ ತನಕ ಈ ರೀತಿ ಇಟ್ಕೊಳ್ಳವ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಪೂರಿ. ಇದನ್ನು ಸೈಡಲ್ಲಿ ಹಾಕೊಳ್ಳವ. ಮತ್ತು ಹಾಗೆ ಏನೋ ಒಂದು ಸಹ ಬಿಟ್ಕೊಳ್ಳೋಣ. ಈಗ ನೋಡಿ ಎರಡನೇ ತುಂಬ ಚೆನ್ನಾಗಿ ಇದಾಗಿದೆ. ಪೂರಿ ರೀತಿ ಉಬ್ಬಬೇಕನ್ನೋದು ಏನಿಲ್ಲ. ಈಗ ಎಲ್ಲವನ್ನೂ ಸಹ ಹಾಗೆ ಎಲ್ಲವೂ ಸಹ ಫ್ರೈ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಪೂರಿ ರೆಡಿ ಆಗಿದ್ದಾವೆ. ಸೊ ಈಗ ಪಾಕದಲ್ಲಿ ಅದ್ಕೊಳ್ಳೋದು. ನೋಡಿ ಈಗ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳವ. ಏಲಕ್ಕಿ ತುಂಬ ಚೆನ್ನಾಗಿ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಇದನ್ನು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಬಿಟ್ಟು ನಾವು ಏನು ಪೂರಿ ಮಾಡಿಟ್ಕೊಂಡಿದ್ದೀವಿ ನೋಡಿ, ಇದರಲ್ಲಿ ಹಾಕ್ಕೊಳ್ಳೋದು. ಒಂದೊಂದಾಗಿ ಹಾಕ್ಕೊಳ್ಳವ. ಈ ರೀತಿ ನೆನೆಸ್ಕೊಳ್ಬೇಕಷ್ಟೇ. ನೋಡಿ ಈ ರೀತಿ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತೇನು ನೆನೆಲಿಕ್ಕೇನು ಬೇಡ. ಸೊ ಇದನ್ನು ತೆಕ್ಕೊಳ್ಳವ, ಸಾಕು ನೋಡಿ ಇಷ್ಟು. ನೋಡಿ ಯಾವ ರೀತಿ ಇದೆಲ್ಲ ಜೇನುತುಪ್ಪ ಯಾವ ರೀತಿ ಇದೆ ನೋಡಿ, ಇಳಿತಾ ಇದೆ. ಸೊ ಇಷ್ಟು ನೋಡಿ. ನೀವು ಸ್ವೀಟು ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ತಿನ್ನಿ. ಡ್ರೈ ಬೇಕನ್ನೋರು ಸ್ವಲ್ಪ ಈ ರೀತಿ ಮಾಡ್ಕೊಂಡ್ರಾಯ್ತು. ನಿಮಗೆ ತೋರಿಸ್ತೇನೆ ಫಸ್ಟು. ನೋಡಿ ಒಂದು ತಟ್ಟೆದಲ್ಲಿ ತೊಗೊಂಡ್ಬಿಟ್ಟು ನೋಡಿ ಇದರಲ್ಲಿ ಮಧ್ಯದಲ್ಲಿ ಹಾಕ್ಕೊಳ್ಳೋದು ಹೀಗೆ. ತೆಂಗಿನಕಾಯಿ ಇಲ್ಲ, ತೆಂಗಿನಕಾಯಿ ಇದ್ದರೆ ಇನ್ನೂ ತುಂಬ ಚೆನ್ನಾಗ್ತಾಯಿತ್ತು. ಜಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳವ. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ನೋಡಿ ಈ ರೀತಿ ಹಾಕಿ ತಿನ್ನೋದಿನ್ನು. ಇದೇ ನೋಡಿ ಮಕ ಮಕ ಪೂರಿ ಅಂದರೆ. ಸೊ ಇದ್ರಗಡೆ ನೀವು ಹಸಿ ತೆಂಗಿನಕಾಯಿ ಮತ್ತು ಒಣಗಿದ್ದು ಯಾವುದಾದ್ರೂ ಸಹ ಮೇಲ್ಗಡೆ ಡೆಕೋರೇಷನ್ ಆಗಿ ಹಾಕ್ಕೊಳ್ಬೋದು. ಸೊ ಇನ್ನೊಂದು ಹಾಗೆ ಮಾಡ್ತೇನೆ ನೋಡಿ. ಈ ರೀತಿ ಪಾಕದಲ್ಲಿ ಅದ್ದೋದು ತೆಗೆಯೋದು, ಜಾಸ್ತಿ ನೆನೆಲಿಕ್ಕೇನು ಬೇಡ. ನೋಡಿ ಇಷ್ಟು. ನೋಡಿ ಈಗ ಮಾಡೋದು, ಮಧ್ಯದಲ್ಲಿ ಈ ರೀತಿ ಪೌಡ್ರು ಚೆಲ್ಲೋದು, ಈ ರೀತಿ ಫ್ರೆಶ್ ಮಾಡಿಕೋದಷ್ಟೇ. ಇದು ತುಂಬ ಚೆನ್ನಾಗಿ ತುಂಬ ಫೇಮಸ್ ಇದು, ಬೇರೆ ಅಂಗಡಿಗಳಲ್ಲೇ ತುಂಬ ಚೆನ್ನಾಗಿರುತ್ತೆ. ಸೊ ಹೀಗೆ ಮಾಡ್ಕೊಳ್ಳಿ, ಫುಲ್ ಎಲ್ಲ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ ಮಕ ಮಕ ಪೂರಿ. ಈಗ ನನ್ನ ಮಗಳ ಹತ್ರ ಹೋಗ್ತೀನಿ, ಅವಳ ಹತ್ರ ಏನು ಹೇಳ್ತಾಳೆ ಕೇಳ್ತೀನಿ. ಓಡಿಸ್ಕೊಂಡು ತಿನ್ನ ಏನೋ ಮಾರ್ಕ್ಸ್ ತೆಗಿತೀನೋ ಗೊತ್ತಿಲ್ಲ. ಅವಳಿಗೆ ಅಂದರೆ ತುಂಬ ಇಷ್ಟ, ಇದು ಫೇವ್ರೇಟು. ಸೊ ಈಗ ಅವಳ ಹತ್ರ ಹೋಗ್ತೀನಿ. ಮಮ್ಮಿ ಮಕ ಮಕ ಪೂರಿ ರೆಡಿ. ಮಮ್ಮಿ ಮಮ್ಮಿ ಮಕ ಮಕ ಪೂರಿ ನಿನ್ನ ಫೇವ್ರೇಟಾ?
ನಾನು ಬಿಡಲ್ಲ ಈಗ, ಹಿಂಗಿಡ್ಕ ಇದು ಪ್ಲೇಟ್ ಹಿಡ್ಕ. ಮಕ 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 ಪೂರಿ ನೋಡಿ ಫ್ರೆಂಡ್ಸ್ ಹೇಗಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ. ಹೇಗಾಗಿದೆ ಅಂತ ಹೇಳಿ ನೋಡಿ. ಜ್ಯೂಸಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಸ್ಮೂತಾಗಿ ಈ ರೀತಿ ಸಹ ತಿನ್ಬೋದು ನೋಡಿ, ಎಷ್ಟು ಸ್ಮೂತ್ ಇದೆ. ಸೊ ನಿಮಗೆ ಬೇಕಂದರೆ thank you. ಇದ್ರ ಹೆಸರು ಹೇಳಿ, ನನಗೆ ಹೆಸರು ಅಷ್ಟೊಂದು ಗೊತ್ತಿಲ್ಲ, ಜಸ್ಟ್ ನಾವು ಕರೆಯೋದು ಹೀಗೆ. ಇದ್ರ ಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ತಿಂದರೆ ಸಖತ್ತು ಟೇಸ್ಟ್ ಇರುತ್ತೆ. Thank you so much.